ನಮಸ್ಕಾರ ವೀಕ್ಷಕರೇ, ನ್ಯೂಸ್ ಏಯ್ಟಿ ಒನ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮನೆ ಹುಡುಗ ಪ್ರಶಾಂತ್ ಕೆಂಗನಾಡಿ. ಒಂದಲ್ಲ ಎರಡಲ್ಲ, ಪ್ರಜ್ವಲ್ ರೇವಣ್ಣ ರದ್ದು ಎನ್ನಲಾದ ಸಾಲು ಸಾಲು ಅಶ್ಲೀಲ ವಿಡಿಯೋಗಳು ರಿಲೀಸ್ ಆಗಿದ್ದು, ಅದೇ ವಿಡಿಯೋ ರಾಜ್ಯ ರಾಜಕಾರಣದಲ್ಲಿ ಸಂಚಲನ ಸೃಷ್ಟಿ ಮಾಡಿತು. ಸಾಮಾನ್ಯ ಜನ ಕೂಡ ಚೀತು ಅನ್ನೋ ಲೆವೆಲ್ಗೆ ವಿಡಿಯೋಗಳು ಲೀಕ್ ಆಗಿದ್ದವು. ಅದೇ ರೀತಿಯಾಗಿ ಮೂವತ್ನಾಲ್ಕು ದಿನಗಳ ಕಣ್ಣಾಮುಚ್ಚಾಲೆ ಆಟದ ಬಳಿಕ ಅತ್ಯಾಚಾರ ಆರೋಪ ಹೊತ್ತಿರೋ ಸಂಸದ ಪ್ರಜ್ವಲ್ ರೇವಣ್ಣ ಕೊನೆಗೂ ಪ್ರತ್ಯಕ್ಷನಾಗಿದ್ದ. ತಕ್ಷಣ ಬಂಧಿಸಿದ ಎಸ್ಐಟಿ ಅಧಿಕಾರಿಗಳು ತೀವ್ರ ವಿಚಾರಣೆಗೆ ಒಳಪಡಿಸಿದ್ದಾರೆ. ಕೆಂಪೇಗೌಡ ಏರ್ಪೋರ್ಟ್ಗೆ ಬಂದಿಳಿದ ಪ್ರಜ್ವಲ್ ರೇವಣ್ಣ ಲಾಕ್ ಕೂಡ ಆಗಿದ್ದ. ಹಾಗಾದ್ರೆ ಎಸ್ಐಟಿ ವಿಚಾರಣೆ ವೇಳೆ ಪ್ರಜ್ವಲ್ ರೇವಣ್ಣ ಹೇಳಿದ್ದೇನು? ಅದನ್ನೇ ತೋರಿಸ್ತೀವಿ, ನೋಡ್ಕೊಂಡ್ ಬರೋಣ ಬನ್ನಿ.
ಒಂದಲ್ಲ ಎರಡಲ್ಲ, ಪ್ರಜ್ವಲ್ ರೇವಣ್ಣರದ್ದು ಎನ್ನಲಾದ ಸಾಲು ಸಾಲು ಅಶ್ಲೀಲ ವಿಡಿಯೋ ರಿಲೀಸ್ ಆಗಿದ್ದು, ಅದೇ ವಿಡಿಯೋ ರಾಜ್ಯ ರಾಜಕಾರಣದಲ್ಲಿ ಸಂಚಲನ ಸೃಷ್ಟಿ ಮಾಡಿತ್ತು. ಸಾಮಾನ್ಯ ಜನ ಕೂಡ ಚೀತು ಅನ್ನೋಕೆ ಶುರು ಮಾಡಿದ್ರು. ಓರ್ವ ಸಂಸದನ ಈ ಕೃತ್ಯ ಕಂಡ ಕೆಂಡ ಕಾರಿದ್ರು. ಅತ್ಯಾಚಾರ ಆರೋಪದ ಅಡಿಯಲ್ಲಿ ಹೊಳೆ ನರಸೀಪುರದಲ್ಲಿ ಲೈಂಗಿಕ ದೌರ್ಜನ್ಯ ಪ್ರಕರಣ ದಾಖಲಾಗಿತ್ತು. ಬಳಿಕ ಅತ್ಯಾಚಾರ ಆರೋಪ ಕೂಡ ಮಾಡಲಾಗಿತ್ತು. ಯಾವಾಗ ಪ್ರಕರಣ ಬೆಳಕಿಗೆ ಬರಲು ಪ್ರಾರಂಭವಾಯಿತು, ಎಸ್ಐಟಿ ರಚನೆಗೂ ಮುನ್ನವೇ ಪ್ರಜ್ವಲ್ ರೇವಣ್ಣ ವಿದೇಶಕ್ಕೆ ಹಾರಿದ್ದ. ಮೂವತ್ನಾಲ್ಕು ದಿನದ ಬಳಿಕ Bengaluru ಇಗೆ ಬಂದಿದ್ದು ಎಸ್ಐಟಿ ಅಧಿಕಾರಿಗಳು ಬಂಧಿಸಿ ವಿಚಾರಣೆ ಮಾಡ್ತಿದ್ದಾರೆ. ಎಸ್ಐಟಿ ಕಚೇರಿಯಲ್ಲಿ ಪ್ರಜ್ವಲ್ ರೇವಣ್ಣ ಗ್ರಿಲ್. ಎಲ್ಲ ಪ್ರಶ್ನೆಗೂ ಗೊತ್ತಿಲ್ಲ ಗೊತ್ತಿಲ್ಲ ಎಂದು ಸಂಸದನ ಉತ್ತರ. ಮಧ್ಯರಾತ್ರಿ ಕೆಂಪೇಗೌಡ ವಿಮಾನ ನಿಲ್ದಾಣಕ್ಕೆ ಬಂದಿಳಿದ ಪ್ರಜ್ವಲ್ ರೇವಣ್ಣರನ್ನ ಎಸ್ಐಟಿ ಅಧಿಕಾರಿಗಳು ಪ್ಯಾಲೇಸ್ ರಸ್ತೆಯಲ್ಲಿ ಇರುವಂತಹ ಸಿಐಡಿ ಕಚೇರಿಗೆ ಕರೆತಂದು ವಿಚಾರಣೆಗೆ ಮುಂದಾಗಿದ್ರು. ಅಷ್ಟರಲ್ಲಾಗ್ಲೇ ಪ್ರಜ್ವಲ್ ರೇವಣ್ಣ ಡ್ರಾಮಾ ಶುರು ಮಾಡಿದ್ದ. ನನಗೆ ಸುಸ್ತಾಗಿದೆ, ಉತ್ತರಿಸಲು ಆಗಲ್ಲ ಅಂತ ನಿದ್ದೆಗೆ ಜಾರಿದ್ರು. ಬೆಳಿಗ್ಗೆ ಐದು ಮೂವತ್ತಕ್ಕೆ ಎದ್ದು ತಡಬಡಾಯಿಸಿದ್ರು. ಬಳಿಕ ನಿನ್ನೆ ಬೆಳಿಗ್ಗೆ ಪ್ರಜ್ವಲ್ ರೇವಣ್ಣ ಮೆಡಿಕಲ್ ಕರೆದೊಯ್ಯುವ ಮುನ್ನ ಒಂದಷ್ಟು ಪ್ರಶ್ನೆ ಕೇಳಿದ್ರು. ಹಾಗಾದ್ರೆ ಎಸ್ಐಟಿ ಪ್ರಶ್ನೆಗೆ ಪ್ರಜ್ವಲ್ ರೇವಣ್ಣ ಕೊಟ್ಟ ಉತ್ತರ ಏನು ಗೊತ್ತಾ? ಮೊದಲಿಗೆ ನಿಮ್ಮ ಬಳಿ ಇರುವ ಮೊಬೈಲ್ ಕೊಡಿ ಎಂದು ಎಸ್ಐಟಿ ಕೇಳಿದಾಗ ಬೇಸಿಕ್ ಫೋನ್ ಅನ್ನ ಎಸ್ಐಟಿ ಅಧಿಕಾರಿಗಳೇ ನೀಡಿದ್ದಾನೆ. ಎಸ್ಐಟಿ ಕೇಳಿದೆ, ಇದು ಬೇಸಿಕ್ ಫೋನ್, ಬೇರೆ ಫೋನ್ ಎಲ್ಲಿದೆ? ಪ್ರಜ್ವಲ್ ರೇವಣ್ಣ, ನನ್ನ ಹತ್ತಿರ ಇರೋದು ಇದೇ ಫೋನ್.
ಎಸ್ಐಟಿ: ಒಬ್ಬ ಸಂಸದನಾಗಿ ಬೇಸಿಕ್ ಫೋನ್ ಮಾತ್ರ ಬಳಸ್ತೀರಾ? ಪ್ರಜ್ವಲ್ ರೇವಣ್ಣ: ಬೇರೆ ಫೋನ್ ನನ್ನ ಪಿ ಎ ಹತ್ತಿರ ಇರತ್ತೆ, ಅವರೇ ಅದನ್ನ ಹ್ಯಾಂಡಲ್ ಮಾಡ್ತಾರೆ. ಎಸ್ಐಟಿ: ದೂರು ಕೊಟ್ಟ ಸಂತ್ರಸ್ತೆಯರಿಗೂ ನಿಮಗೂ ಹೇಗೆ ಪರಿಚಯ? ಪ್ರಜ್ವಲ್ ರೇವಣ್ಣ: ಇವರು ಯಾರು ನನಗೆ ಗೊತ್ತಿಲ್ಲ, ಯಾರು ನೆನಪು ಕೂಡ ಇಲ್ಲ. ನಮ್ಮ ಬಳಿ ತುಂಬಾ ಜನರ ಕೆಲಸದವರು ಇದ್ದಾರೆ. ಎಸ್ಐಟಿ: ನಿಮ್ಮ ವಕೀಲರ ನಂಬರ್ ಹೇಳಿ. ಪ್ರಜ್ವಲ್ ರೇವಣ್ಣ: ನನ್ನ ಹತ್ತಿರ ವಕೀಲರ ನಂಬರ್ ಇಲ್ಲ. ಎಸ್ಐಟಿ: ನಿಮ್ಮ ತಂದೆಯ ನಂಬರ್ ಕೊಡಿ. ಪ್ರಜ್ವಲ್ ರೇವಣ್ಣ: ನನ್ನ ಹತ್ತಿರ ಇಲ್ಲ. ಹೀಗೆ ಉತ್ತರ ಕೊಟ್ಟಿದ್ದಾರೆ. ಮಧ್ಯಾಹ್ನ ಹನ್ನೆರಡು ನಲವತ್ತ ಐದಕ್ಕೆ ಎಸ್ಐಟಿ ಕಚೇರಿಯಿಂದ ಪ್ರಜ್ವಲ್ ರೇವಣ್ಣನನ್ನ ಶಿವಾಜಿನಗರ ಸಮೀಪ ಇರುವಂತಹ ಬೌರಿಂಗ್ ಆಸ್ಪತ್ರೆಗೆ ವೈದ್ಯಕೀಯ ಪರೀಕ್ಷೆಗೆ ಕರೆದೊಯ್ದಿದ್ದಾರೆ. ಮಧ್ಯಾಹ್ನ ಒಂದು ಹದಿನೈದಕ್ಕೆ ಅಲ್ಲಿಂದ ನೇರವಾಗಿ ಕೋರ್ಟ್ಗೆ ಪ್ರಜ್ವಲ್ ರೇವಣ್ಣರನ್ನ ಎಸ್ಐಟಿ ಅಧಿಕಾರಿಗಳು ಕರೆತಂದಿದ್ದಾರೆ. ವಾದ ಪ್ರತಿವಾದದ ಬಳಿಕ ಕೋರ್ಟ್ ಪ್ರಜ್ವಲ್ ರೇವಣ್ಣರನ್ನ ಜೂನ್ ಆರರ ತನಕ ಎಸ್ಐಟಿ ಕಸ್ಟಡಿಗೆ ನೀಡಿದ್ದು, ಸಂಜೆ ನಾಲ್ಕು ಐವತ್ತ ಐದಕ್ಕೆ ಸರಿಯಾಗಿ ಎಸ್ಐಟಿ ಕಚೇರಿಗೆ ಕರೆತಂದು ವಿಚಾರಣೆ ಮಾಡ್ತಿದ್ದಾರೆ. ವಿಚಾರಣೆ ವೇಳೆ ಸಂತ್ರಸ್ತ ಮಹಿಳೆಯರಿಗೂ ಪ್ರಜ್ವಲ್ಗೂ ಯಾವಾಗಿನಿಂದ ಪರಿಚಯ, ಯಾವಾಗ ಇಬ್ಬರ ನಡುವೆ ಕ್ಲೋಸ್ ರಿಲೇಶನ್ಶಿಪ್ ಆಯಿತು, ವಿಡಿಯೋ ಚಿತ್ರೀಕರಣ ಮಾಡಿದ್ರ ಹಿಂದೆ ಬ್ಲಾಕ್ ಮೇಲ್ ಮಾಡುವ ಉದ್ದೇಶವಿತ್ತ, ಜೊತೆಗೆ ವಿಡಿಯೋಗಳು ಹೇಗೆ ವೈರಲ್ ಆಯಿತು, ನಿಮಗೆ ಇದ್ರ ಬಗ್ಗೆ ಮೊದಲೇ ಗೊತ್ತಿತ್ತಾ, ನೀವು ವಿದೇಶಕ್ಕೆ ಹೋಗಿದ್ದು ಯಾಕೆ, ಪ್ರಕರಣ ದಾಖಲಾಗೋ ಮುನ್ನ ನಿಮಗೆ ಮಾಹಿತಿ ಇತ್ತಾ, ನಿಮ್ಮನ್ನ ಏರ್ಪೋರ್ಟ್ಗೆ ಬಿಟ್ಟಿದ್ಯಾರು, ವಿದೇಶದಲ್ಲಿ ನಿಮಗೆ ಆಶ್ರಯ ಕೊಟ್ಟಿದ್ಯಾರು, ಹಣದ ಸಹಾಯ ಮಾಡಿದವರು ಯಾರು, ಮಹಿಳೆಯರಿಗೆ ಯಾಕೆ ಪದೇ ಪದೇ ವಿಡಿಯೋ ಕರೆ ಮಾಡಿ ರೆಕಾರ್ಡ್ ಮಾಡಿದ್ರಿ, ವಿದೇಶದಿಂದ ಟಿಕೆಟ್ ಬುಕ್ ಮಾಡಿ ಕ್ಯಾನ್ಸಲ್ ಮಾಡಿದ್ಯಾಕೆ, ನೋಟಿಸ್ ಕೊಟ್ಟ ಬಳಿಕ ವಿಚಾರಣೆಗೆ ಆಗಮಿಸಿಲ್ಲ ಯಾಕೆ, ವಿಡಿಯೋ ರೆಕಾರ್ಡ್ ಮಾಡಿದ್ದು ಯಾವ ಮೊಬೈಲ್ನಲ್ಲಿ, ಆ ವಿಡಿಯೋ ರೆಕಾರ್ಡ್ ಆದ ಮೊಬೈಲ್ ಎಲ್ಲಿದೆ, ಬೇರೆ ಎಲ್ಲಾದ್ರೂ ವಿಡಿಯೋ ಸೇವ್ ಮಾಡಿ ಇಟ್ಟಿದ್ದೀರಾ, ಕಾರ್ತಿಕ್ಗೆ ಈ ಅಷ್ಟು ವಿಡಿಯೋ ಲಭ್ಯವಾಗಿದ್ದು ಹೇಗೆ, ಈ ಎಲ್ಲ ಪ್ರಶ್ನೆಗಳನ್ನ ಪ್ರಜ್ವಲ್ ಮುಂದಿಟ್ಟಿದ್ದು ಪ್ರಜ್ವಲ್ ಎಲ್ಲದಕ್ಕೂ ಅಸಮರ್ಪಕ ಉತ್ತರ ಕೊಡ್ತಿದ್ದಾರಂತೆ. ಮುಂದಿನ ಆರು ದಿನ ಕೂಡ ಪ್ರಜ್ವಲ್ ವಿಚಾರಣೆ ನಡೆಸಲಿರುವ ಎಸ್ಐಟಿ ಕೃತ್ಯ ನಡೆದ ಸ್ಥಳ ಮಹಜರು ಕೂಡ ನಡೆಸಲಿದ್ದಾರೆ. Prashanth Kinganahalli, news eighty one Kannada, Bengaluru. ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ, ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.